ನಮಸ್ಕಾರಪ್ಪ. ಯಾವ್ದು ಬಿಡ್ರಪ್ಪ ಸೀಟ್?
ಯಜಮಾನ, ಯಾವ ಊರು ಗಂಟೆಪ್ಪ?
ಯಪ್ಪ, ತಿರುಪತಿಗೆ ಹೊಂಟಿನಪ್ಪ.
ಯಾವ ಊರು?
ನಂದು ಬೇವೂರಪ್ಪ.
ಆಯ್, ಊರ ಬೇವೂರ?
ಹೌದಪ್ಪ, ನಮ್ಮ ಊರ ಹೆಸರೇ ಬೇವೂರು.
ಯಾಕೆ ಕೊಟ್ಟಿದ್ದಪ್ಪ ತಿರುಪತಿಗೆ?
ಯಪ್ಪ, ಎಲ್ಲಾರು ಯಾಕೆ ಹೋತಾರಪ್ಪ? ದರ್ಶನಕ್ಕೆ ಹೊಂಟಿನಪ್ಪ ಯಪ್ಪ.
ಹೌದನಪ್ಪ.
ಎಷ್ಟು ಮಂದಿ ಅಪ್ಪ ಅಣ್ಣ ತಮ್ಮರು?
ನಾವಪ್ಪ ಇಬ್ಬರಪ್ಪ.
ಹೆಸರೇನಪ್ಪ ನಿಮ್ದು?
ನನ್ನ ಹೆಸರು ತಾತಪ್ಪ.
ಆಯ್ ತಾತಪ್ಪ, ಇದೆ ಅಂತ ಹೆಸರು?
ನಮ್ಮ ತಾತನ ಹೆಸರು ಇಟ್ಟರಪ್ಪ, ಅದಕ್ಕೆ ತಾತಪ್ಪ ಅಂತ ಇಟ್ರ. ಅವ್ರಿಗೆ ತಾತನ ಹೆಸರು ಜಾಸ್ತಿ ಆಗ್ಯದ, ಅದಕ್ಕೆ ಬರೀ ತಾತಪ್ಪ ಅಂತ ಕರೆದಾರ.
ಏ ಆಯ್ತು ಆಯ್ತು.
ಅಲ್ಲಪ್ಪ, ಇದು ಎಷ್ಟು ಮಂದಿ ಅಣ್ಣತಮ್ಮರು ನೀವು?
ನಾವಿಬ್ಬರು ಅಂತ ಹೇಳಿದ್ನಲ್ಲಪ್ಪ.
ಇಬ್ಬರಪ್ಪ?
ಮದುವೆ ಆಗ್ಯದಪ್ಪ?
ಆಗ್ಯದಪ್ಪ, ಇಬ್ಬರದ್ದು ಆಗ್ಯದ.
ಮಕ್ಕಳು ಎಷ್ಟು ಮಂದಿ ಅಪ್ಪ?
ಮಕ್ಕಳು ಮೂವರಾರಪ್ಪ.
ಹೆಣ್ಣು ಮೊದಲ, ಗಂಡು ಮೊದಲ?
ಯಪ್ಪ, ಹೆಣ್ಮಕ್ಳೇ ಮೊದಲಾರ.
ಹೆಣ್ಣು ಮಕ್ಕಳ ಮೊದಲಾರ.
ಸಾಲಿ ಹೆಚ್ಚಿದ್ದೆ ಹುಡುಗ್ರ?
ಹಾ, ಓದಕಚ್ಚಾರಪ್ಪ.
ಯಾವ ಊರಾಗ ಓದ್ತಾರಪ್ಪ?
ಒಬ್ಬಕಿನ ಧಾರವಾಡದಾಗ ಬಿಟ್ಟಿನಪ್ಪ, ಒಬ್ಬಕಿನ ಗದಗಿನಾಗ ಬಿಟ್ಟಿನಪ್ಪ.
ಗದಗದಾಗ ಬಿಟ್ಟಿದ್ದೆ.
ಅಲ್ಲಪ್ಪ, ಹೊಲ ಎಷ್ಟಾದ ನಿಮ್ಗೆ?
ಯಪ್ಪ, 20 ಎಕರೆ ಆದಪ್ಪ.
ಹಚ್ಕೊಂಡ್ರೆ?
ಹಾ, ಭಾಗ ಆಗ್ಯವಪ್ಪ.
ಎಷ್ಟೆಷ್ಟು ಬರ್ತದ?
ಆ?
ಎಷ್ಟೆಷ್ಟು ಬರ್ತದ?
ಒಂದು 10 ಎಕರೆ ಬಂದದಪ್ಪ.
ಏನ್ ಬಿತ್ತಿರಿ ಹೊಲ್ದಾಗ?
ಏ ಮೊಟ್ಟೆ ಕಿರಿಕಿರಿ ಆಯ್ತಪ್ಪ, ಏನಿಲ್ಲಪ್ಪ, ಹತ್ತಿ ಮೆಣಸಿನ್ಕಾಯಿ ಹಾಕಿವಿ.
ಮಳೆ ಬೇಸಾಗ್ಯದಪ್ಪ?
ಹಾ, ಆಗ್ಯದಪ್ಪ, ಜಗ್ಗಿ ಆಗ್ಯದ.
ಮೆಣಸಿನಕಾಯಿ ಯಾವ್ದು ಇಟ್ಟಿದ್ದೆ? ಬ್ಯಾಡಿಗೆ?
ಸೂಪರ್ ಟನ್ನ.
ಸೂಪರ್ ಟನ್ ಇಟ್ಟು.
ಸೂಪರ್ ಟನ್ ಇಟ್ಟಿದ್ರೆ ಹಾ ಬೇಸಾಯ್ತವಳು.
ಹೋದ ಚಲ ಇಳುವರಿ ಚಲೋ ಬಂತು ಹೋದ್ ಸಲ?
ಹಾ, ಬಂದದಪ್ಪ, ಮಾರಿವಿ, ಇನ್ನ ಅರ್ಧ ಏ ಜಗ ಅವ.
ಎಸೆಗಾವಪ್ಪ. ಈ ವರ್ಷ ಅದೇ ಇಟ್ಟಿದ್ದಪ್ಪ?
ಹಾ, ಇಟ್ಟಿನಪ್ಪ, ತಗರಿ. ಏನ ಪುಣ್ಯಾತ್ಮ, ಊರಿಗೆ ದೇವ್ರಿಗೆ ಸಂಸಾರ ಸಾಕಾಗಿ ದೇವ್ರಿಗೆ ಹೊಂಟಿನಿ, ಪುಣ್ಯಾತ್ಮ ಕರ್ಕೊಂಡು ಹೊಂಟನ. ಕುರ್ಕುರ್ ತಿನ್ನಕ್ ಬಿಡವಲ್ರಿ, ಗಣ ಕಿರಿಕಿರಿ ನಿಮ್ಮದು. ತಗ ತಿನ್ಕೊ. ಏ ನಡಿಯ ನಡಿಯಕ, ಏನ್ ಆಗತ್ತಿಲ್ಲ.
ಏ ಬಾರೋ, ನಾವು ಕುರ್ಕುರ್ ಸಲುವಾಗಿ.
ನಡಿ ಹೋಗಪ್ಪ.